ಕೋಟ್ಯಾಂತರ ಬಡವರು ಕಣ್ಣೀರು ಒರೆಸ್ತಾ ಇದ್ದೀವಿ. ಅಂಥ ಗ್ಯಾರಂಟಿಗಳಿಂದ ಇವತ್ತು ಬಡವರ ಹಸಿವನ್ನು ನೀಗಿಸ್ತಾ ಇದ್ದೀವಿ. ಅಂಥ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರು ನನ್ನ ಪಕ್ಕ ನಿಂತು ಕೂತಿದ್ದಾರೆ, ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಅನಿಲ್ ಅಣ್ಣಗೆ, ವೇದಿಕೆಯಲ್ಲಿರೋ ಎಲ್ಲರಿಗೂ ಸ್ವಾಗತ ಬಯಸ್ತೇನೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನತೆಯನ್ನು ವಿನಂತಿಸ್ತೀನಿ. ಕಳೆದ 15 ವರ್ಷದಿಂದ ಇಲ್ಲಿ ಸಂಸದರಾಗಿರೋ ರಾಘವೇಂದ್ರ ಅವರು ಅದೇನು ಕಡಿದು ಕಟ್ಟೆ ಹಾಕಿದ್ದಾರೆ ಅನ್ನೋದು ನನಗೆ ಗೊತ್ತಾಗಿಲ್ಲ. ಸೊ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಸ್ಪರ್ಧಿಸಿದ್ದಾರೆ. ಅವರ ಕ್ರಮ ಸಂಖ್ಯೆ 1. ಗೀತಕ್ಕನವರು ಬಂಗಾರಪ್ಪನವ್ರ ಮಗಳು, ದೊಡ್ಡ ಮನೆಯ ಸೊಸೆ ಅನ್ನೋದಕ್ಕಿಂತ ಮುನ್ನ ಬಂಗಾರಪ್ಪನವ್ರ ಮಗಳು. ಬಂಗಾರಪ್ಪನವ್ರನ್ನ ನಾವು ಚಿಕ್ಕ ವಯಸ್ಸಿಂದ ನನಗೆ ಈಗಲೂ ನೆನಪಿದೆ. ಅವರು ಮುಖ್ಯಮಂತ್ರಿ ಆದಾಗ ಅವ್ರ ಡೈನಮಿಕ್ ನೇಚರ್ ನೋಡಿ ನಾವು ಇನ್ಸ್ಪೈರ್ ಆದವರು. ರಾಜಕಾರಣಕ್ಕೆ ನಾವೆಲ್ಲ ಬರಬೇಕು ಅಂದರೆ ಅವರು ನಮಗೆ ಸ್ಫೂರ್ತಿ ಆದವರು. ನಾನು MLA ಆದಮೇಲೆ ಆಶ್ರಯ ಯೋಜನೆ, ಆರಾಧನಾ ಯೋಜನೆ, ಬಗೈರ್ ಹುಕುಂ ಅಂತ ಇದನ್ನೆಲ್ಲ ನನ್ಗೆ ತಿಳಿದಾಗ ಅದರಲ್ಲಿ ಮೇಜರ್ ಕೊಡುಗೆನೇ ಬಂಗಾರಪ್ಪ ಸಾಹೇಬರು. ಇವತ್ತು ಆಶ್ರಯ ಯೋಜನೆಯಿಂದ ಬಡವರು ಮನೆ ಕಟ್ಕೊಳ್ಳಂಗಾಗಿದೆ. ಇವತ್ತು BJPಯವರು ಧರ್ಮದ ಬಗ್ಗೆ ಮಾತಾಡ್ತಾರೆ. ಬಂಗಾರಪ್ಪ ಸಾಹೇಬರು ತಂದಂಥ ಆರಾಧನೆ ಯೋಜನೆಯಲ್ಲಿ 36,000 ವಿವಿಧ ಸಮುದಾಯಗಳ ದೇವಾಲಯಗಳನ್ನು ಕಟ್ಟೋ ಪ್ರಯತ್ನ, ಜೀರ್ಣೋದ್ಧಾರ ಮಾಡೋ ಪ್ರಯತ್ನ ಮಾಡ್ತೀವಿ. ಸೊ ಧರ್ಮದ ಬಗ್ಗೆ ಬಂಗಾರಪ್ಪ ಸಾಹೇಬರು ಆ ಕುಟುಂಬಕ್ಕಿರೋ ಗೌರವ ಇನ್ಯಾರಿಗೂ ಇರಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಗ್ಯಾರಂಟಿಗಳು ನಾವು ತಲುಪಿಸ್ತಾ ಇದ್ದೀವಿ. ಶಿವಮೊಗ್ಗ ಎಲ್ಲ ಮಹಿಳೆಯರು ಒಂದು ಯೋಚನೆ ಮಾಡಿ ಅಕ್ಕ, ನಿಮ್ಮ ನೆಂಟರು ಯಾವುದಾದ್ರೂ ನಿಮ್ಮನ್ನೊಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರೇನೆ ಊರೆಲ್ಲ ಎಳ್ಕೊಂಡ್ ಬರ್ತಾರಂತವ್ರನ್ನ ನಾನು ದೇವಸ್ಥಾನಕ್ಕೆ ಕರ್ಕೊಂಡು ಹೋದೆ. ನಿಮ್ಗೆ ಯಾರಾದ್ರೂ ಒಂದು 50,000 ಸಾಲ ಕೊಟ್ಟರೆ ನಿಮ್ಮ ನೆಂಟರು ಊರೆಲ್ಲ ಎಳ್ಕೊಂಡ್ ಬರ್ತಾರೆ. ಆದರೆ ಇವತ್ತು ಸರ್ಕಾರ ವರ್ಷಕ್ಕೆ ನಿಮ್ಗೆ 24,000 ಕೊಡ್ತಿದೆ. ನಮ್ಮ ಕೇಂದ್ರದಲ್ಲಿ ಇಂಡಿಯಾದಲ್ಲಿ ಇಂಡಿಯಾ ಬರುತ್ತೆ, ಒಂದು ಕುಟುಂಬಕ್ಕೆ 1 ಲಕ್ಷ ಕೊಡ್ತೀವಿ. ಬಸ್ಸಲ್ಲಿ ಉಚಿತ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಯುವ ನಿಧಿ ಯೋಜನೆ ಇದೆ. ಮೊನ್ನೆ ಸ್ಟೇಟಲ್ಲಿ ಆರ್ಟ್ಸಲ್ಲಿ ರ್ಯಾಂಕ್ ಬಂದ ಹುಡುಗ ಹೇಳ್ತಾನೆ, ಅವ್ರ ತಾಯಿ ಗೃಹಲಕ್ಷ್ಮಿ ದುಡ್ಡಲ್ಲಿ ಓದಿಸಿದ್ಲು, ಆ ಹುಡುಗ ಸ್ಟೇಟ್ ಫಸ್ಟ್ ಬಂದ ಅಂತ. ದಾವಣಗೆರೆಯಲ್ಲಿ ನಾನು ಪ್ರಭಕ್ಕ ಅವ್ರ ಜೊತೆ ಕ್ಯಾನ್ವಾಸ್ ಹೋದಾಗ ಒಂದು ತಾಂಡ ಸಮುದಾಯದ ಮಹಿಳೆ ಹೇಳಿದ್ಲು, ನನ್ನ ಮಗಳಿಗೆ 3 ಗೋಲ್ಡ್ ಮೆಡಲ್ ಬಂದಿದೆ ಸರ್, ಗೃಹಲಕ್ಷ್ಮಿ ದುಡ್ಡಲ್ಲಿ ಬಂದಿದೆ. ಇವತ್ತು ಬಡವರಿಗೆ ನಿಜವಾಗ್ಲೂ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ, ಯುವ ನಿಧಿ ಈ ಯೋಜನೆಗಳು ಜೀವನಾಧಾರ ಆಗಿದೆ. ನಾನು ಶಿವಮೊಗ್ಗ ಜನತೆಯನ್ನ ವಿನಂತಿಸ್ತೇನೆ, ಗೀತಕ್ಕ ತುಂಬ ಸ್ಟ್ರಾಂಗ್ ವುಮೆನ್, ಗೀತಕ್ಕ ತುಂಬ ಒಳ್ಳೆ ನೇಚರ್ ಇರ್ತಕ್ಕಂಥ ಹೆಣ್ಣುಮಗಳು, ಶಿವಮೊಗ್ಗ ಮಣ್ಣಿನ ಮಗಳು, ದೊಡ್ಡ ಮನೆಯ ಸೊಸೆ. ಅದೆಲ್ಲದರ ಆಚೆಯಾಗಿ ಇವತ್ತು ಶಿವಣ್ಣ, ಕನ್ನಡ ಇಂಡಸ್ಟ್ರಿ ಅಂದರೆ ಶಿವಣ್ಣ. ನಾನು ದೊಡ್ಡ ಮನೆಯ ಭಕ್ತ, ನಾನು ಪದೇ ಪದೇ ಹೇಳಿದ್ದೀನಿ, ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಶಿವಣ್ಣ ಗೀತಕ್ಕ ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಯಾಕೆಂದರೆ ಅವ್ರು ವೈಯಕ್ತಿಕವಾಗೂ ನನಗೆ ತುಂಬ ಸಹಾಯ ಮಾಡಿದ್ದಾರೆ.
ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆನೂ ಅವ್ರ ಬಗ್ಗೆ ಅಪಾರವಾದ ಗೀತಕ್ಕ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ನಾನು ಶಿವಮೊಗ್ಗಕ್ಕೆ ಬಂದಿದ್ದೀನಿ. ಕಾರಣ ಎರಡು, ಒಂದು ಪಕ್ಷದ ಶಾಸಕನಾಗಿ, ಎರಡನೇದು ಆ ಕುಟುಂಬದ ಮೇಲೆ ನನಗಿರೋ ಪ್ರೀತಿ ಗೌರವದಿಂದ. ಇವತ್ತು ಗೀತಕ್ಕನವರು ಶಿವಮೊಗ್ಗನ ಅಭಿವೃದ್ಧಿ ಪಥದತ್ತ ಕರ್ಕೊಂಡು ಹೋಗ್ತಾರೆ. ಶಿವಣ್ಣ ಅಂದ್ರೆ ಒಂದು ಕನ್ನಡ ಇಂಡಸ್ಟ್ರಿ ಸರ್. ಅವ್ರನ್ನೇ 38 ವರ್ಷಗಳ ಕಾಲ ನಿಭಾಯಿಸಿದ್ದಾರೆ ಅಂದ್ರೆ ಶಿವಮೊಗ್ಗ ನಿಭಾಯಿಸೋದ್ರಲ್ಲೂ ಗೀತಕ್ಕ ಯಶಸ್ವಿ ಆಗ್ತಾರೆ. ದಯವಿಟ್ಟು ಗೀತಕ್ಕ ಅವ್ರಿಗೊಂದು ಅವಕಾಶ ಕೊಡಬೇಕು. ಇವತ್ತು ನೋಡಿ, ನಾನು ಮಧು ಬಂಗಾರಪ್ಪ ಸಾಹೇಬ್ರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಅವ್ರ ಎಜುಕೇಶನ್ ಮಿನಿಸ್ಟರ್ ಆದಾಗ ತಗೊಂಡ ತೀರ್ಮಾನಗಳು ನೋಡಿ, ಇವತ್ತು ವಿಚಾರಿಸಿ ನೋಡಿ, SSLC exam ಆಗ್ಬೋದು, PUC exam ಆಗ್ಬೋದು, ತುಂಬ ಡಿಸಿಪ್ಲಿನ್ಡ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ನಡೆಸಿದ್ದಾರೆ. ಯಾಕಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರಬೇಕು. ಮತ್ತೆ ಅವ್ರು ಏನೆಲ್ಲ ತೀರ್ಮಾನಗಳು ತಗೊಂಡ್ರಲ್ಲ ಎಕ್ಸಾಮಿನೇಷನ್ ಸಿಸ್ಟಮಲ್ಲಿ, ಇದು ಅಂತ ಎಂಥ ಲೀಡರ್ ಕೈಲಿ ತಗೊಳಕ್ಕಾಗಲ್ಲ ಸರ್. ಒಂದು ಧೈರ್ಯ ಗಟ್ಟಿಗುಂಡಿಗೆ ಇರೋ ಲೀಡರ್ ಇಂಥ ತೀರ್ಮಾನಗಳು ತಗೊಳಕ್ ಸಾಧ್ಯ. ಸೊ ಅಂತ ಧೈರ್ಯವಂತ ಬಂಗಾರಪ್ಪನ ಹೊಟ್ಟೆಯಲ್ಲಿ ಒಬ್ಬ ಧೈರ್ಯವಂತ ಹುಟ್ಟಿದ್ದಾನೆ ಸರ್. ನೀವು ಗೌರ್ಮೆಂಟ್ ಸ್ಕೂಲ್ ಸಿಸ್ಟಮ್ನ ನೋಡಿ, ಅವ್ರ ವಿಷನ್ನ ನಾನು ಗಮನಿಸ್ತಿದ್ದೆ. ಅವರ ಡಿಸಿಷನ್ಸ್ ಇಂದ ತುಂಬಾ ಎಜುಕೇಶನ್ ಸಿಸ್ಟಮ್ ನಾನು ಹೇಳ್ತೀನಿ ಒಂದು ಹೊಸ ಪಥದತ್ತ ಸಾಗುತ್ತೆ. ಎರಡನೇದು, ನನ್ನ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ನಾನು ಗೆದ್ದ ಮೇಲೆ ನನಗೊಂದು ದೊಡ್ಡ ಸಮಸ್ಯೆ ಏನಾಯ್ತು ಅಂದ್ರೆ, 20,000 ಎಕರೆ ಡೀಮ್ಡ್ ಫಾರೆಸ್ಟ್ ಮಾಡಿಬಿಟ್ಟಿದ್ರು ಹಳೆ ಸರ್ಕಾರ, BJP ಸರ್ಕಾರ. 20,000 ಎಕರೆ ರೈತರದ್ದು ಡೀಮ್ಡ್ ಫಾರೆಸ್ಟ್ ಮಾಡಿದ್ರೆ ನಾನು ನಮ್ಮ ಮಿನಿಸ್ಟರ್ 1 or 2 ಸಭೆ ಮಾಡಿದ್ವಿ. ಆದರೆ ಮಧು ಬಂಗಾರಪ್ಪ ಸಾಹೇಬರು ನಾನು ಗಮನಿಸಿದ್ದೀನಿ, ಡೀಮ್ಡ್ ಫಾರೆಸ್ಟು ಅರಣ್ಯ ಜಾಗ ರೈತರಿಗೆ ತೊಂದರೆ ಆಗಬಾರ್ದು ಅಂತ 13 ಮೀಟಿಂಗ್ ಮಾಡಿದ್ದಾರೆ. 13 ಮೀಟಿಂಗಲ್ಲಿ ನಾನು ಒಂದು ಮೀಟಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ ಸರ್. ಹಿಂಗೆ 20,000 ಎಕರೆ ಡೀಮ್ಡ್ ಫಾರೆಸ್ಟಿಗೆ ಸೇರಿಸ್ಬಿಟ್ಟಿದ್ದಾರೆ ಸರ್. ಆದರೆ ಫಾರೆಸ್ಟ್ ಬಂದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರುತ್ತೆ, ಫಾರೆಸ್ಟ್ ಆಫೀಸರ್ಸ್ ಇಂದ ಹಿಡಿದು ನಾವು ಇಂಟರ್ಫಿಯರ್ ಆಗಕ್ಕಾಗ್ತಿಲ್ಲ. MPಗಳು ಲೋಕಸಭೆಯಲ್ಲಿ ಧ್ವನಿ ಎತ್ತಿದ್ರೇನೆ ಇದು ಸಾಧ್ಯ. ನಾನು ಅಂತಿದ್ದೆ ನಮ್ಮ ಮಿನಿಸ್ಟರ್ಗೆ, ನಾನು ಮಧು ಸರ್ಗೂ ಅಂತಿದ್ದೆ, ಸರ್ ಡೀಮ್ಡ್ ಫಾರೆಸ್ಟ್ದು ಕೇಂದ್ರ ಸರ್ಕಾರ ನಾವು how to reach, ನಮ್ಮ ಸಂಸದರು ಈ ಸಲ ಗೆಲ್ತಾರೆ. ನಾನು ರಾಘವೇಂದ್ರ ಅವ್ರ ಕ್ವಶನ್ ಮಾಡ್ತೀನಿ ಸರ್, ಯಾವತ್ತಾದರೂ ಶಿವಮೊಗ್ಗ ಜನರ ರೈತರ ಬಗ್ಗೆ, ಆ ಅರಣ್ಯದ ಬಗ್ಗೆ ಯಾವತ್ತಾದರೂ ತಾವು ಬಾಯಿ ಬಿಚ್ಚಿದ್ರ ಸರ್? ಪ್ರಶ್ನೆ ಮಾಡಿದ್ರ? ತಾವು ದುಡ್ದಂತಹ ಅದು ಅನ್ಯ ಮಾರ್ಗದಲ್ಲಿ ದುಡ್ದಂಥ ದುಡ್ಡನ್ನು ಸುರಿದು ಗೆದ್ಕೊಂಡ್ ಬಂದಿದ್ದೀರಾ. ತಾವು ಏನು ಶಿವಮೊಗ್ಗಗೆ ಕೊಡುಗೆ ಏನು ಅನ್ನೋದು ತಾವು ಹೇಳಕ್ ಸಾಧ್ಯನಾ ಸರ್? ತಾವು ಹೇಳಿ, ತಮಗೆ ತಾಕತ್ತಿದ್ರೆ ದಮ್ಮಿದ್ರೆ ರಾಘವೇಂದ್ರ ಅವರೇ ಉತ್ತರಿಸಿ. ಸುಮ್ಮನೆ ಬೈಯೋದಲ್ಲ, ಕಾಮೆಂಟ್ ಮಾಡೋದಲ್ಲ. ಐಡಿಯಾಲಜಿಕಲಿ ಈ BJP ಅವ್ರಿಗೆ ನಾನು ಎಲ್ಲ ಶಿವಮೊಗ್ಗ ಜನತೆಗೆ ಒಂದು ಮಾತು ಹೇಳ್ತೀನಿ ಸರ್, ನೀವು ಕೇಳಿಸ್ಕೊಳ್ಳಿ. ಈ ದೇಶಕ್ಕೆ IIT ಕೊಟ್ಟವ್ರು ನಾವು, ಏಮ್ಸ್ ಕೊಟ್ಟವರು ನಾವು, ನಾಸಾ ಕೊಟ್ಟವ್ರು ನಾವು, ಇಸ್ರೋ ಕೊಟ್ಟವ್ರು ನಾವು, ಲುಕ್ ಈಸ್ಟ್ ಪಾಲಿಸಿ ತಂದವರು ನಾವು, ಬಾಂಗ್ಲಾದೇಶ್ನ ಲಿಬರಲೈಸೇಷನ್ ಮಾಡಿದ್ದು ನಾವು, ಗ್ಲೋಬಲೈಸೇಷನ್ ತಂದಿದ್ದು ನಾವು, ಪ್ರೈವೇಟೈಸೇಷನ್ ತಂದಿದ್ದು ನಾವು, ಬಾರ್ಕ್ನ ಸ್ಥಾಪನೆ ಮಾಡಿದ್ದು ನಾವು, ದೇಶವನ್ನು ನ್ಯೂಕ್ಲಿಯರ್ ಪವರ್ ಅಂತ ಡಿಕ್ಲೇರ್ ಮಾಡಿದ್ದು ನಾವು, ಕಾಂಗ್ರೆಸ್ ಪಕ್ಷದ ಎರಡು ಅತ್ಯುನ್ನತ ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ಹೋಗಿ ಪ್ರಾಣತ್ಯಾಗ ಮಾಡಿದ್ದಾರೆ. ಈ ದೇಶದ ಅಭಿವೃದ್ಧಿಯಲ್ಲಿ ನಿಮ್ಮೂರು ಶಾಲೆ ಕಟ್ಟಿದ್ ನಾವು, ನಿಮ್ಮೂರಿಗೆ ಅಸ್ತಿತ್ವ ಕೊಟ್ಟಿದ್ದು ಕಾಂಗ್ರೆಸ್ಸು, ನಿಮ್ಮೂರಿಗೆ ಹೆಸರು ಕೊಟ್ಟಿದ್ದು ಕಾಂಗ್ರೆಸ್ಸು, ಪಂಚಾಯತಿ ಕಟ್ಟಡ ಕಟ್ಟಿದ್ದು ಕಾಂಗ್ರೆಸ್ಸು, ಜಿಲ್ಲೆಗಳಿಗೆ ಒಂದು ಸ್ವಾಭಿಮಾನ ತಂದುಕೊಟ್ಟಿದ್ದು ಕಾಂಗ್ರೆಸ್ಸು. ಇಷ್ಟೆಲ್ಲ ಮಾಡಿದ್ರೆ ಬಿಜೆಪಿಯವರು ಬಂದು ಲಾಸ್ಟಲ್ಲಿ ಫಾಲ್ ಸೀಲಿಂಗ್ ಮಾಡಿಬಿಟ್ಟು ಅದನ್ನು ನೆಟ್ಟಿಗೆ ಮಾಡೋಕ್ಕಾಗಿಲ್ಲ, ನಾವೇ ಮಾಡಿದ್ದು ಅಂತ ಬಿಲ್ಡಪ್ ಕೊಟ್ಟರೆ ಬೇಜಾರಾಗುತ್ತಾ ಇಲ್ವಾ ಸರ್? ಮೊನ್ನೆ ಯಾರೋ ಬಿಜೆಪಿಯವರು ಹೇಳ್ತಾರೆ, ಬಿಜೆಪಿ ಬಂದಮೇಲೆ ಟಾಯ್ಲೆಟ್ಸ್ ಬಂತಂತೆ. ಏನು 75 ವರ್ಷ ಯಾವಾಗಲೂ ಟಾಯ್ಲೆಟ್ಗೆ ಹೋಗ್ತಾ ಇರಲಿಲ್ಲ, ಇವ್ರು ಕಟ್ಸೋರ್ಗೂ ಕಾಯ್ತಿದ್ರ ಜನ. ಏನ್ ಸರ್ ಲಾಜಿಕಲ್ ಯೋಚನೆ ಮಾಡಿ, ಅವ್ರು ಬಂದ ಮೇಲೆ ಟಾಯ್ಲೆಟ್ಸ್ ಬಂತಂತೆ ಬಿಜೆಪಿ ಅವ್ರು ಹೇಳ್ತಾರೆ. ಹಾ, ಫಸ್ಟ್ ಇನ್ನೊಂದು ನೋಡಿ, ನಾವು ಏನೆಲ್ಲ ಯೋಜನೆಗಳು ತಂದಿದ್ವಿ ಅದಕ್ಕೆ ಹೆಸರು ಚೇಂಜ್ ಮಾಡಿದ್ದಾರೆ. ನಿಮಗೆ ನಾನು ವಿತ್ ನೇಮು ಡೇಟಾ ಕೊಡಬಲ್ಲೆ, ನಮ್ಮ ಹತ್ರ ಡೇಟಾ ಇದೆ. ನಾವು ಏನ್ ಯೋಜನೆ ತಂದಿದ್ವಿ, ಇವರು ಅದಕ್ಕೆ ನೇಮ್ ಚೇಂಜ್ ಮಾಡ್ಬಿಡ್ತಾರೆ. ನೇಮ್ ಚೇಂಜ್ ಮಾಡ್ಬಿಟ್ಟು ಬಿಲ್ಡಪ್ ಕೊಡ್ತಾರೆ ಬಿಜೆಪಿಯವರು. ಗ್ಯಾಸ್ ರೇಟ್ ಎಷ್ಟಿತ್ತು ಶಿವಮೊಗ್ಗ ಜನತೆ, ನೀವು ಯೋಚನೆ ಮಾಡಿ. ನಾನೆಲ್ಲ ಶಿವಮೊಗ್ಗ ಯಂಗ್ಸ್ಟರ್ಸ್ಗೆ ಎಲ್ರಿಗೂ ಹೇಳೋದಿಷ್ಟೇ, ಗೀತಕ್ಕ ನಿಮ್ಮ ಮನೆ ಮಗಳಾಗಿ ಸೇವೆ ಮಾಡ್ತಾರೆ, ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಇವತ್ತು ನಮ್ಮ ಸರ್ಕಾರ ಇದೆ, ನಮ್ಮ ಗ್ಯಾರಂಟಿಗಳಿದೆ, ನಮ್ಮ ಮಧು ಬಂಗಾರಪ್ಪ ಸಾಹೇಬ್ರು ಇದ್ದಾರೆ. ಗೀತಕ್ಕ ಇಲ್ಲಿ ಗೆದ್ದೇ ಗೆಲ್ತಾರೆ. ಕ್ರಮ ಸಂಖ್ಯೆ 1, ಆ ಕ್ರಮ ಸಂಖ್ಯೆಯಲ್ಲೇ ಹೇಳ್ಬೋದು. ನಂದು ಕ್ರಮ ಸಂಖ್ಯೆ 1 ಇತ್ತಣ್ಣ, ಅದು ಬಂದಿದ್ದಿನ ನಾನು ಗೆಸ್ ಮಾಡಿದೆ ನಾನು ಗೆದ್ದು ಬಿಡ್ತೀನಿ ಅಂತ. ಈವನ್ ನೇಚರ್ ಸಪೋರ್ಟ್ ಮಾಡುತ್ತೆ ಅಂತಾರಲ್ಲ, ಆ ಥರ. ಇವತ್ತು ಒಂದು ಕಾಂಗ್ರೆಸ್ ಪಕ್ಷಕ್ಕೆ ನೀವು ಯಾಕೆ ಮತ ಕೊಡಬೇಕು? ನಾನೆಲ್ಲ ಬಡವರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಬಂಗಾರಪ್ಪನವ್ರ ಮಗಳು ಇವತ್ತು ಶಿವಮೊಗ್ಗ ಚರಿತ್ರೆಯಲ್ಲಿ ಬಂಗಾರಪ್ಪ ಅವ್ರ ಹೆಸರು ಹೇಳದೆ ಶಿವಮೊಗ್ಗ ಚರಿತ್ರೆನ ಬರೆಯೋಕ್ಕಾಗಲ್ಲ. ಶಿವಮೊಗ್ಗ ಚರಿತ್ರೆಯಲ್ಲಿ ಮೊದಲ ಅಧ್ಯಾಯನೇ ಬಂಗಾರಪ್ಪನವರಿಂದ ಸ್ಟಾರ್ಟ್ ಆಗುತ್ತೆ. ಶರಾವತಿ ಸಂತ್ರಸ್ತರಿಗೆ ಇವತ್ತು ಕಾಗೋಡು ತಿಮ್ಮಪ್ಪ ಸಾಹೇಬರು ನ್ಯಾಯ ಒದಗಿಸ್ಕೊಟ್ಟಿದ್ರೆ ಬೊಮ್ಮಾಯಿ ಸರ್ಕಾರದಲ್ಲಿ ಏನಾಯ್ತು ಅಂತ ರಾಘವೇಂದ್ರ ಅವ್ರನ್ನ ಪ್ರಶ್ನೆ ಕೇಳಿ ಸರ್, ಪ್ರಶ್ನೆ ಕೇಳಿ, ಅವ್ರು ಬಾಯಿ ಬಿಡ್ತಾರೆ. ನಾನು ಹೇಳೋದಿಷ್ಟೇ, ಈ ಸಲ ರಾಘವೇಂದ್ರ ಅವರು ಸೋಲು ಖಚಿತ, ಗೀತಕ್ಕ ಅವರು ಗೆಲ್ಲೋದು ನಿಶ್ಚಿತ. ಕ್ರಮ ಸಂಖ್ಯೆ 1ಗೆ ಶಿವಮೊಗ್ಗ ಜನತೆ, ನಾನು ಶಿವಮೊಗ್ಗ ಜನತೆನ ಒಂದು ವಿನಂತಿಸ್ತೇನೆ, ಅವ್ರಿಗೆ 3 ಅವಕಾಶ ಕೊಟ್ಟಿದ್ದೀರಲ್ಲ, ಧ್ವನಿ ಎತ್ತಿದ್ದೀರಾ. ಪಾರ್ಲಿಮೆಂಟಲ್ಲಿ ಸರ್ಕಾರ ನಮ್ದಿರಲಿ ಬೇರೆದಿರಲಿ ಪ್ರಶ್ನೆ ಮಾಡೋದು ಕಲಿಬೇಕು ಸರ್. ಇವತ್ತು ನಾಳೆ ನಮ್ಮ ಸರ್ಕಾರದಲ್ಲೇ ಜನಕ್ಕೊಂದು ಅನುಕೂಲ ಆಗಬೇಕು ಅಂದರೆ ನಮ್ಮ ಸರ್ಕಾರದಲ್ಲೇ ನಾವು ನಮ್ಮ ಸಚಿವರ ನಮ್ಮ ಸರ್ಕಾರವನ್ನು ನಾವು ಅಸೆಂಬ್ಲಿಯಲ್ಲಿ ಪ್ರಶ್ನಿಸಿದ್ದೀವಿ. ಇದನ್ನು ಯಾಕೆ ಯಾಕೆ ಅಲ್ಲಿ ಮೋದಿ ಅವರು ಪ್ರಧಾನಿ ಆಗಿದ್ದಾರೆ, ಅವ್ರ ಬಗ್ಗೆ ಪ್ರಶ್ನೆ what is this? ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದ್ದಾಗ ಯಾಕೆ 25 ಜನ ಸಂಸದರಲ್ಲಿ ಇವರು ಇದ್ರಲ್ಲ, ಬರದ ಬಗ್ಗೆ ಬಾಯಿ ಬಿಚ್ಚಲಿಲ್ಲ?
ಬರದ ಬಗ್ಗೆ ಮಾತಾಡೋಕೆ ಏನಾಗಿತ್ತು? ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ಸುಪ್ರೀಂ ಕೋರ್ಟ್ಗೆ ಹೋಗಿ ನ್ಯಾಯ ಒದಗಿಸ್ಕೊಡ್ಬೇಕಾಗಿತ್ತ ನಮಗೆ? ನಮ್ಮ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗೋ ಅವಶ್ಯಕತೆ ಇತ್ತ? ನಾವು ಜೂನ್ 9ನೇ ತಾರೀಕು ನೆನಪಿರಲಿ ಸರ್, ಸಿದ್ದರಾಮಯ್ಯ ಸಾಹೇಬರು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಪತ್ರ ಬರೀತಾರೆ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅವರು ನಮ್ಮ ಹತ್ರ ಬೇಜಾನ್ ಅಕ್ಕಿ ಇದೆ, ತಗೊಂಡೋಗಿ ಸರ್ ಅಂತಾರೆ. ರಿಟರ್ನ್ ಲೆಟರ್ ಬರೀತಾರೆ 36 ರೂಪಾಯಿ ಕೆಜಿಗೆ. 11ನೇ ತಾರೀಕು ಪತ್ರ ಬರುತ್ತೆ. 12ನೇ ತಾರೀಕು ಬಿಜೆಪಿ ಸಂಸದರಿಗೆ ನಡಕ ಹುಟ್ಟುತ್ತೆ, ಒಳ್ಳೆ ಹೆಸರು ಬರುತ್ತೆ ಅಂತ ಓಡೋಗಿ ಮಿನಿಸ್ಟ್ರಿ ಆಫ್ ಕನ್ಸ್ಯೂಮರ್ ಅಫೇರ್ಸ್ನ ಮೀಟ್ ಮಾಡ್ತಾರೆ. ಅವ್ರು 13ನೇ ತಾರೀಕು ನಮಗೆ ಪತ್ರ ಬರೀತಾರೆ, ಇಲ್ಲ ಇಲ್ಲ ಇಲ್ಲ, ನಾವು ಅಕ್ಕಿ ಕೊಡಲ್ಲ ಅಂತ. ನಮ್ಮ ಸರ್ಕಾರ ಏನು ಹಿಂದೆ ಹೋದ್ವಾ? 5 ಕೆಜಿ ಅಕ್ಕಿ ಕೊಟ್ವಿ, ಮಿಕ್ಕಿದ 5 ಕೆಜಿ ಕಾಸು ಕೊಡ್ತಿದ್ವಿ. ಮತ್ತೆ ಬಿಜೆಪಿ ಅವ್ರು ಕೇಳ್ತಾರೆ, ನಮ್ಮನ್ನು ಕೇಳಿದ್ ಕೊಟ್ರ ಅಂತ. ನಾನು ಬಿಜೆಪಿ ಸಂಸದರಿಗೆ ಹೇಳ್ತೀನಿ, ನಿಮ್ಮ ಅಪ್ಪಂದ ಕೇಂದ್ರ ಸರ್ಕಾರ ಅಲ್ಲ ತಾನೆ, ನಿಮ್ಮನ್ನು ಕೇಳಕ್ಕೆ ನಾವು ಕೇಳಬೇಕು. ಇಲ್ಲಿ ರಾಜ್ಯದಲ್ಲಿ ಬಡವರಿಗೆ ಅನ್ನ ಕೊಡೋಕ್ಕೆ ನನಗೆ ಬೇಜಾರಾಗಿದ್ದೇನು ಗೊತ್ತಾ? ರಾಜ್ಯದ ಜನತೆ ನೀವು ಯೋಚನೆ ಮಾಡಿ, ಬಿಜೆಪಿ ಸಂಸದರು ಅಕ್ಕಿ ವಿಚಾರದಲ್ಲಿ, ಬಡವರು ಕೊಡೋ ಅಕ್ಕಿ ವಿಚಾರದಲ್ಲಿ ರಾಜಕೀಯ ಮಾಡ್ತಾರೆ ಅಂದ್ರೆ ಇವ್ರಿಗೆ ಎಥಿಕ್ಸ್ ಇಲ್ವಾ? ಬರ ಪರಿಹಾರ ರೈತರಿಗೆ, ಅದರಲ್ಲಿ ರಾಜಕೀಯ ಯಾಕೆ? ಒಬ್ಬ ಸಂಸದರಿಗಾದ್ರೂ ಅವರು ಫೇಸ್ ವ್ಯಾಲ್ಯೂ ಇಟ್ಕೊಂಡು ಓಟ್ ಕೇಳಕ್ ಆಗ್ತಿದ್ಯಾ? ನನಗೆ ಹಾಕಿ ಓಟು ಅಂತ ಕೇಳೋ ಯೋಗ್ಯತೆ 25 ಸಂಸದರಿಗಿದ್ಯಾ? ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ, DK ಸಾಹೇಬ್ರನ್ನ ಬೈತಾರೆ. ಸಿದ್ದರಾಮಯ್ಯ ಸಾಹೇಬ್ರನ್ನ ಬೈದವರೆಲ್ಲ ಔಟ್. ಪ್ರತಾಪ್ ಸಿಂಹ ಬೈದ ಔಟ್, ಅನಂತ್ ಕುಮಾರ್ ಹೆಗಡೆ ಬೈದ್ರು ಔಟ್, ಮುನಿಸ್ವಾಮಿ ಬೈದ್ರು ಔಟ್, ಈಶ್ವರಪ್ಪನವರು ಬೈದ್ರು ಔಟ್, ಎಲ್ಲ ತುಂಬ ಜನ. ನಮ್ಮ DK ಸಾಹೇಬ್ರನ್ನ ಒಬ್ರು ಮಹಾನ್ ಭಾವ ಬೈದ್ರು, ಅವರು ಔಟ್. ನಾನು ಹೇಳ್ತಾರೆ ಯಾಕೆ ಒಳ್ಳೆಯವ್ರನ್ನ ಕ್ರಿಟಿಸೈಸ್ ಮಾಡುವಾಗ ಕಾಮನ್ ಸೆನ್ಸ್ ಇರಬೇಕು. ಇವತ್ತು 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ 2-2 ಸಾವಿರ ಕೊಡೋದು ಜೋಕ ಸರ್? ನಾವು ಅದಾನಿ ಅಂಬಾನಿಗೆ ಟ್ಯಾಕ್ಸ್ ಎವೇಡ್ ಮಾಡಿದೀವ ಸರ್? ಎಷ್ಟು ಟ್ರಾನ್ಸ್ಪರೆಂಟ್ ಆಗಿ 2-2 ಸಾವಿರ ತಲುಪ್ತಿದೆ ಸರ್. ನಿಮ್ಮ ಲೈಫಲ್ಲೂ ನನ್ನ ಲೈಫಲ್ಲೂ ಖಂಡಿತವಾಗೂ 2,000 ಡಿಫ್ರೆನ್ಸ್ ಮಾಡದೇ ಇರ್ಬೋದು. ಕರ್ನಾಟಕದಲ್ಲಿ ಕೋಟ್ಯಂತರ ಕುಟುಂಬಗಳಿಗೆ ಅದೇ ಲೈಫ್ ಲೈನ್. ನಾನು ನನ್ನ ಮನೆ ಮನೆಗೂ ಹೋದಾಗ ಇಂಟೆನ್ಸಿಟಿ ನೋಡಿದ್ದೀನಿ. ಸೊ ಅಕ್ಕಿ ಸರ್, ಹಳ್ಳಿಗಳಲ್ಲಿ ಅಕ್ಕಿ ಬಂದರೆ ಸ್ವಲ್ಪ ಬೊಜ್ಜಿಸ್ಕೊಂಡು ಜೀವನ ಮಾಡೋ ಕುಟುಂಬಗಳು ಇವತ್ತಿಗೂ ಇದಾವೆ ಸರ್, ಇವತ್ತಿಗೂ ಇದಾವೆ. BJP ಅವ್ರನ್ನೇನಾದರೂ ಮಾತಾಡಿದ್ರೆ ನಾವು ರಸ್ತೆ ಹಾಕಿದ್ವಿ, ಹೈವೇ ಹಾಕಿದ್ವಿ, ಒಂದು ಹೈವೇ ಹಾಕಿದ್ರು. ಇವತ್ತು ನೋಡ್ತಿರೋ ಸಾವಿರಾರು ರಸ್ತೆಗಳು ಹಾಕಿದವ್ರು ಯಾರು ಸರ್? BJP ಅವ್ರಿಗೆ ಓಕೆ, ಯಾವುದೋ ಒಂದು ಹೈವೇ ಅಂತಾರೆ, ಒಂದು ರಸ್ತೆ ಅಂತಾರೆ ಸರ್. ನೀವು ಹಳ್ಳಿಯಲ್ಲಿ ಓಡಾಡ್ತಿರೋ ರಸ್ತೆ ಹಾಕಿದವ್ರು ಯಾರು? ಎಜುಕೇಶನ್ ಅಲ್ಲಿ ಇವತ್ತು ನೋಡಿ, ನಮ್ಮ ರಾಜೀವ್ ಗಾಂಧಿ ಅವರು ಸರ್ ನವೋದಯ ವಿದ್ಯಾಲಯಗಳು ತಂದಿದ್ದಾರೆ. ಇವತ್ತು ನಿಮ್ಮ ಜಿಲ್ಲೆಯಲ್ಲೂ ಇದೆ. ತುಂಬಾ ಹೆಂಗೆ ಹೇಳ್ತಾನೆ ಅಂತ ನನ್ನ ಎಲೆಕ್ಷನಲ್ಲೂ ಹಂಗೆ ಹೇಳಿದ್ದು ಹಾಂ ಅಲ್ವಾ? ಮಿಷನ್ 150 ಅಂದರು, ಅದು ಕೆಟ್ಟೋಗ್ಬಿಟ್ಟು 67ಕ್ಕೆ ಬಂತು. ಈಗ ಮೋಸ್ಟ್ಲಿ ವಿಜೇಂದ್ರ ಅವರ ಸಾರಥ್ಯದಲ್ಲಿ ಟೇಕ್ ಆಫ್ ಆಗುತ್ತೋ ಇಲ್ವೋ ಅಂತ. ಟೇಕ್ ಆಫೇ ಆಗಲ್ಲ ಅಂತ. ವಿಜೇಂದ್ರ ಅವರೇ ಖಂಡಿತವಾಗೂ ಟೇಕ್ ಆಫ್ ಕೂಡ ಆಗಲ್ಲ.
ನಾನು ಮಾತಾಡ್ತಿಲ್ಲ, ಇದನ್ನು ಈಶ್ವರಪ್ಪನವರೇ ಮಾತಾಡಿದ್ದಾರೆ, ಯತ್ನಾಳ್ ಸಾಹೇಬ್ರೆ ಮಾತಾಡಿದ್ದಾರೆ. ನಾನು ಬರುವಾಗ ಕಾರಲ್ಲಿ ಒಂದು ಕಡೆ ಸೈಡ್ಗೆ ಹಾಕಿ ಒಬ್ಬರನ್ನ ಕೇಳಿದೆ, ಏನು ಸರ್ ಶಿವಮೊಗ್ಗ ಅಭಿವೃದ್ಧಿ ಆಗಿದೆ? ಹಾಂ ಸರ್ ಅಭಿವೃದ್ಧಿ ಆಗಿದೆ, ಇಬ್ಬರು ಅಭಿವೃದ್ಧಿ ಆಗಿದ್ದಾರೆ, ಒಬ್ಬರು ಯಡಿಯೂರಪ್ಪನವರು, ಇನ್ನೊಬ್ರು ಈಶ್ವರಪ್ಪನವರು ಅಂತ. ಅವ್ರು ಚೆನ್ನಾಗಿ ಅಭಿವೃದ್ಧಿ ಆಗಿದ್ದಾರೆ ಅಂತಂದ್ರು. ಇದು ಅವ್ರು ಹೇಳಿದ್ದ ಅಭಿಪ್ರಾಯ. ನಾನು ಹೇಳೋದಿಷ್ಟೇ, ರಾಘವೇಂದ್ರ ಅವರು ಏನು ಮಾಡಿದ್ದಾರೆ ಫ್ಯಾಕ್ಟ್ಸ್ನ ಮಾತಾಡೋದು. ನಾವೇನಾದರೂ ಐಡಿಯಾಲಜಿಕಲಿ, ನಾನು BJP ಸಂಸದರನ್ನ ಗೆದ್ದಾಗಿಂದ ಕೇಳ್ತಿದ್ದೀನಿ, ಐಡಿಯಾಲಜಿಕಲಿ ಡಿಬೇಟಿಗೆ ಬನ್ನಿ, ತೇಜೋದೆಗೆ ಬೀಳಬೇಡಿ, ಬನ್ನಿ. ನೀವು 10 ವರ್ಷದಲ್ಲಿ ನಿಜವಾಗ್ಲೂ ನಿಮ್ಮ ಯೋಜನೆಗಳೇನು ತಂದು ಹೇಳಿ ಸರ್. ಇವತ್ತು ಫಾರಿನ್ ಪಾಲಿಸಿ ನಾವು ತಂದಿದ್ದು ಸರ್. ಎಷ್ಟೋ ಕಂಟ್ರೀಸ್ ಜೊತೆ ಇವತ್ತು ಬೆಟರ್ ರಿಲೇಷನ್ಶಿಪ್ ಇದೆ ಅಂದರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಡೆದ ಡೆವಲಪ್ಮೆಂಟ್ಸ್ ಕಾರಣ ಸರ್. ಗ್ಲೋಬಲೈಸೇಷನ್ ತರದೇನೆ ಮನಮೋಹನ್ ಸಿಂಗ್ ಅವರು ಅವತ್ತು ಫಿನಾನ್ಸ್ ಮಿನಿಸ್ಟರ್ ಆಗಿದ್ರು, ಅವತ್ತು ಗ್ಲೋಬಲೈಸೇಷನ್ ತರದೇನೆ ಇವತ್ತು ಈ ಮಟ್ಟದ ಅಭಿವೃದ್ಧಿ ನೋಡೋಕ್ಕಾಗ್ತಿತ್ತ ಸರ್? ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ತರದೇನೆ ಈ ಮಟ್ಟಕ್ಕೆ ಅಭಿವೃದ್ಧಿ ಆಗ್ತಿತ್ತ ಸರ್? ಯಾಕೆ BJP ಅವರೆಲ್ಲ ನಾವೇ ಮಾಡಿದ್ದು ಅಂತ ಕ್ರೆಡಿಟ್ ತಗೊಂತಾ ಇದ್ದಾರೆ? ನೀವೇ ಥಿಂಕ್ ಮಾಡಿ ಸರ್. ನೀವು ಒಂದು ಸೈಟ್ ತೆಗಿತೀರಾ, ಪಾಯ ಹಾಕ್ತೀರಾ, ಮನೆ ಕಟ್ತೀರಾ, ಎಲ್ಲ ರೆಡಿ ಮಾಡಿ, ಯಾವನೋ ಲಾಸ್ಟಲ್ಲಿ ಪೇಂಟ್ ಹೊಡೆದಿರೋ ಬಂದು ಎಸ ವೇಯಿ ಬನಾದಿ ಆದರೆ ಬೇಜಾರಾಗತ್ತ ಸರ್? ನೀವು ಥಿಂಕ್ ಮಾಡಿ, ಎಜುಕೇಟೆಡ್ಸ್ ಆಗಿ ಥಿಂಕ್ ಮಾಡಿ. ಇವತ್ತು ನಾನು ಹೇಳೋದಿಷ್ಟೇ, ಶಿವಮೊಗ್ಗದ ಜನತೆ ನಮ್ಮ ಅಕ್ಕನಾದ ಗೀತಾ ಶಿವರಾಜ್ ಕುಮಾರ್ ಅವ್ರಿಗೆ ನಿಮ್ಮ ಆಶೀರ್ವಾದ ಬೇಕು. ನಾನು ಶಿವಮೊಗ್ಗದ ಯಂಗ್ಸ್ಟರ್ಸ್ನ ರಿಕ್ವೆಸ್ಟ್ ಮಾಡ್ತೀನಿ, ಗೀತಕ್ಕ ಅವರು ನಿಮ್ಮ ಭರವಸೆಯನ್ನು ಕಾಪಾಡ್ತಾರೆ, ಭರವಸೆಯನ್ನು ಉಳಿಸ್ಕೊಂತಾರೆ, ಮನೆ ಮಗಳಾಗಿ ಸೇವೆ ಸಲ್ಲಿಸ್ತಾರೆ. ನಾನು ಅವ್ರ ದೊಡ್ಡ ಮನೆ ಸೊಸೆ ಅಂತ ಓಟ್ ಕೇಳ್ತಾ ಇಲ್ಲ, ಬಂಗಾರಪ್ಪನ ಮಗಳು ಅಂತ ಓಟ್ ಕೇಳ್ತಾ ಇದ್ದೀನಿ. ಬಂಗಾರಪ್ಪನವ್ರಿಗೆ ಗೌರವ ಸಿಗಬೇಕು ಅಂದರೆ ಶಿವಮೊಗ್ಗದ ಜನತೆ ಗೀತಕ್ಕನಿಗೆ ಆಶೀರ್ವಾದ ಮಾಡಬೇಕು. ಬಂಗಾರಪ್ಪನವ್ರ ಕೊಡುಗೆ ಅಪಾರವಾದದ್ದು, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಇವತ್ತೊಂದು OBCಯ ಒಂದು ಅದ್ಭುತ ನಾಯಕನಾಗಿ ನಮ್ಮ ಮಧು ಬಂಗಾರಪ್ಪ ಸಾಹೇಬ್ ಎಮರ್ಜ್ ಆಗ್ತಿದ್ದಾರೆ. ನಾನು ಸರ್ಗೆ ಹೇಳ್ತಿದ್ದೆ, ಸರ್ ನಾನು ಒಬ್ಬ OBC ಹುಡುಗ, ನಾನು ಒಬ್ಬ OBC ಹುಡುಗ, ಚಿಕ್ಕಬಳ್ಳಾಪುರ, ನಾನು ಪಾಠ ಮಾಡ್ಕೊಂಡಿದ್ದೆ. ನನ್ನಂಥವನಿಗೆ ಪಾರ್ಟಿ ಕರೆದು ಟಿಕೆಟ್ ಕೊಡ್ತು ಒಂದು ತಿಂಗಳ ಮುಂಚೆ ನಾನು ಹೋಗಿ ನಿಂತೆ, ನಾನು ಎಮರ್ಜ್ ಆದೆ MLA ಆಗಿ. ಮಧು ಬಂಗಾರಪ್ಪ ಸಾಹೇಬರು ನನ್ನಂಥ OBC ಹುಡುಗರಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರಾದ್ಮೇಲೆ ನಮ್ಮ ಫ್ಯೂಚರ್ ಸರ್ ಅವರು, ನಮ್ಮ ಫ್ಯೂಚರ್ ಅವರು. ನಾನು ಹೇಳ್ತಾ ಇರ್ತೀನಿ, you are our OBC leader sir, you want to OBC leader. ಯಾಕೆಂದರೆ ಈ ಅಹಿಂದ ವರ್ಗಕ್ಕೆ ನಮಗೊಬ್ಬ ಲೀಡರ್ ಬೇಕು. ನಾವು ನಮ್ಮ ಅತಿ ದೊಡ್ಡ ನಾಯಕ ಸಿದ್ದರಾಮಯ್ಯ ಸಾಹೇಬ್. ಅದಾದಮೇಲೆ ನಮ್ಮಂಥ ಈ ಜನ್ರೇಷನ್ ಪೊಲಿಟಿಷಿಯನ್ಸು ನಮ್ಮ ಭವಿಷ್ಯ ನೋಡ್ತಿದ್ದೀವಿ ಅವರಲ್ಲಿ. ಸೊ ದಯವಿಟ್ಟು ಎಲ್ಲ ವಿಶೇಷವಾಗಿ ಎಲ್ಲರೂ ವಿನಂತಿಸ್ತೇನೆ, ಯಂಗ್ಸ್ಟರ್ಸ್ ಎಲ್ಲರೂ ಗೀತಕ್ಕಾಗೆ ಮತ ಕೊಡಿ.
ಒಂದು ಅವಕಾಶ ಮಾಡಿಕೊಡಿ, ಅವ್ರು ಒಳ್ಳೇದು ಮಾಡ್ತಾರೆ, ನಿಮ್ಮ ನಂಬಿಕೆ ಉಳಿಸ್ತಾರೆ. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು, ಕಾಂಗ್ರೆಸ್ ಪಕ್ಷದ ಚಿಹ್ನೆ ಗೆದ್ದೇ ಗೆಲ್ಲುತ್ತೆ. ಈ ಬಾರಿ ಶಿವಮೊಗ್ಗದಲ್ಲಿ ನಾವು ಖಂಡಿತವಾಗೂ ಗೆಲ್ತೀವಿ. ಗೀತಾಕ್ಕನವ್ರು ಲೋಕಸಭೆಗೆ ಹೋಗೇ ಹೋಗ್ತಾರೆ ಅಂತ ನಾನು ಭರವಸೆ ಇಟ್ಟಿದ್ದೀನಿ ಸರ್. ನಾನು ಈ ದೇಶದ ಪ್ರಧಾನಿಗಳ ಬಗ್ಗೆ ಮಾತಾಡಲ್ಲ, ಬಟ್ BJP ಬಗ್ಗೆ ಮಾತಾಡ್ತೀನಿ. ಯಾಕೆಂದರೆ ಅವ್ರು ತುಂಬ ಹಿರಿಯರಿದ್ದಾರೆ, ನಾನು ಕಾಮೆಂಟ್ ಮಾಡಲ್ಲ. ಆದರೆ ನಿಮಗೆ ನೋಡಿದ್ದೀರಾ, 2014ರಲ್ಲಿ ಕಾಣಿಸ್ತಿದ್ದ ಅಲೆ ಎಲ್ಲಾದರೂ ಅನ್ನಿಸ್ತಿದ್ಯಾ ನಿಮಗೆ? ನನಗೆ ಗೊತ್ತಿರೋ ಪ್ರಕಾರ ಹೋಗ್ಲಿ, ಯಾವುದಾದ್ರೂ ಸಂಸದರು ಓಕೆ ಫಸ್ಟ್ ಟೈಮ್ ವೋಟ್ ಕೇಳಿದ್ರು, ಮೂರನೇ ಸಲ ಅವ್ರು ಮಾಡಿರೋ ಕೆಲಸ ಇಟ್ಕೊಂಡು ಯಾರು ವೋಟ್ ಕೇಳ್ತಿದ್ದಾರೆ? ಯಾರು ವೋಟ್ ಕೇಳ್ತಿಲ್ಲ. ಅಣ್ಣಾಮಲೈಯವರು ಬರ್ತಾರೆ, ಆ ಸಂಸದರ ಬಗ್ಗೆ ಕ್ಯಾನ್ವಾಸ್ ಮಾಡುವಾಗ ಆ ಸಂಸದರು ಏನು ಮಾಡಿದಾರೋ ಅಣ್ಣಾಮಲೈಯವರು ಹೇಳಲ್ಲ. ನನಗೆ ಅಣ್ಣಾಮಲೈ ಬಗ್ಗೆ ಗೌರವ ಇದೆ, ಬಟ್ ಅಣ್ಣಾಮಲೈ ಯಾಕೆ ಒಂದಂತ IPS ಆಫೀಸರೇ ಈ MP 15 ವರ್ಷದ ಇದು ಮಾಡಿದ್ದಾರೆ, 10 ವರ್ಷದ ಇದು ಮಾಡಿದ್ದಾರೆ, ಇದಕ್ಕೆ ಓಟ್ ಹಾಕಿ ಅಂತ ಯಾಕೆ ಹೇಳ್ತಾ ಇಲ್ಲ
ರಿಟೈರ್ಮೆಂಟ್ ದುಡ್ಡು ಇಲ್ಲಿಂದ ತಗೋತಾರೆ.
ಅಲ್ವಾ? ಆ ರಿಟೈರ್ಮೆಂಟ್ ದುಡ್ಡು ಕರ್ನಾಟಕದಿಂದಾನೇ ಹೋಗ್ತಿದೆ ಅವರಿಗೆ. ನಾನು ನಿನ್ನೆ ನಮ್ಮ ಸಂತೋಷ್ ಲಾಡಣ್ಣ ಆಹ್ವಾನ ಮಾಡಿದ್ದು. I request honourable Annamalaiji, please, I would love to have a debate with you if you agree any day, but before 7th. I am ready sir. Today I will be in Shivamogga, tomorrow I will be Belgaum. ನೀವು 7ನೇ ತಾರೀಕು ಒಳಗಡೆ ಎಲ್ಲಿ ಕರೆದ್ರು ಡಿಬೇಟ್, ಡಿಬೇಟ್ ಮಾಡೋಣ, ಐಡಿಯಾಲಜಿಕಲ್ ಡಿಬೇಟ್, ಕ್ರಿಟಿಸಿಸಮ್ ಬೇಡ. ಅಣ್ಣಾಮಲೈ ಸರ್, ನೀವು ಕಷ್ಟಪಟ್ಟು ಮೇಲೆ ಬಂದಿದ್ದೀರಾ, ನಾನು ಹೇಳೋದು ಬನ್ನಿ, ನೀವು BJP ರಾಜ್ಯಾಧ್ಯಕ್ಷರಾಗಿದ್ದೀರಾ, ಹೇಳಿ ಕರ್ನಾಟಕದಲ್ಲಿ BJPಯ ಕೊಡುಗೆ ನೀವು ಹೇಳಿ, ನಾನು ಕಾಂಗ್ರೆಸ್ ಕೊಡುಗೆ ನಾನು ಹೇಳ್ತೀನಿ. ಯಾಕೆಂದರೆ ನಾವು ನಿಯರ್ ಬೈ ಏಜ್ ಗ್ರೂಪ್ ಅವರು ಯಂಗ್ಸ್ಟರ್ಸ್ ಇದ್ದಾರೆ, ನಾನು ಇಲ್ಲಿ ಕರ್ನಾಟಕದಲ್ಲಿ ಎಲೆಕ್ಷನ್ ಗೆದ್ದಿದ್ದೀನಿ, ಮೋಸ್ಟ್ಲಿ ಅವ್ರು ಬರ್ಬೋದು. ನಿನ್ನೆ ಸಂತೋಷ್ ಅಣ್ಣ ಕ್ವಶನ್ ಕೇಳಿದ್ರೆ ನಮ್ಮ ಸ್ಪೋಕ್ಸ್ ಪರ್ಸನ್ಸ್ ಇದ್ದಾರೆ ಡಿಬೇಟ್ ಮಾಡೋಕ್ಕೆ ಅಂತ ಅಣ್ಣಾಮಲೈ ಇದ್ದಾರೆ. ಅಣ್ಣಾಮಲೈ ಸರ್, ನಮ್ಮ ಸ್ಪೋಕ್ಸ್ ಪರ್ಸನ್ನು ನಿಮ್ಮ ಸ್ಪೋಕ್ಸ್ ಪರ್ಸನ್ ಅವ್ರು ಡೈಲಿ ಡಿಬೇಟ್ ಮಾಡ್ಕೊತಾ ಇದ್ದಾರೆ. ಈ ಡಿಬೇಟು ನಿಮಗೂ ನಮಗೆ, ಸಂತೋಷ್ ಅಣ್ಣ ಜೊತೆ ಆದರೂ ಡಿಬೇಟಿಗೆ ಬನ್ನಿ, ಇಲ್ಲ ನನ್ನ ಜೊತೆ ಆದರೂ ಡಿಬೇಟಿಗೆ ಬನ್ನಿ, ಈ 2 ಡೇಸಲ್ಲಿ ಬರಬೇಕು. ಮೋಸ್ಟ್ಲಿ ನೀವು ಹಿಂದೆ ಸರಿಯಲ್ಲ ಅಂತ ಭಾವಿಸಿದ್ದೀನಿ Annamalai sir. Again I request you, if you have a guts, please come to the debate sir.
Sir, ನೀವು.